ನಮಸ್ಕಾರ. 9ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ SA 2 ಅಥವಾ ಸಂಕಲನಾತ್ಮಕ ಮೌಲ್ಯಮಾಪನ 2 ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಇದು ಮಾಡೆಲ್ ಪೇಪರ್ ಆಗಿರುವಂತದ್ದಾಗಿದೆ. ಈ ಒಂದು ಮಾಡೆಲ್ ಪೇಪರ್ ನಲ್ಲಿ ಯಾವ ರೀತಿಯಾಗಿರುವಂತಹ ಮಾದರಿಯಲ್ಲಿ ಪ್ರಶ್ನೆಗಳು ಕೇಳಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇದನ್ನ ಪ್ರಾಕ್ಟೀಸ್ಗಾಗಿ ನೀವು ಬಳಸಿಕೊಂಡು ಒಂದು ಪರೀಕ್ಷಾ ಸಿದ್ಧತೆಯನ್ನು ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ 31E ಆಗಿರುವಂತದ್ದು, ಗರಿಷ್ಠ ಅಂಕಗಳು 80 ಅಂಕಗಳಾಗಿರುವಂತದ್ದು. ಇಲ್ಲಿ ಫಸ್ಟ್ ಮೇನ್ ನಲ್ಲಿ 4 alternatives are given for the each of the following questions or incomplete sentence. One of them is correct and most appropriate. Write the complete answer along with its letter of alphabet. ಇಲ್ಲಿ 4 ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು, ಅದರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು ಬಹು ಆಯ್ಕೆ ಪ್ರಶ್ನೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ ಇಲ್ಲಿ ಇರುವಂತದ್ದಾಗಿದೆ. Choose the language function for the underline sentence ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಅಂಡರ್ಲೈನ್ ಸೆಂಟೆನ್ಸ್ ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದು. Ramu, would you allow me to use your books ಅಂತ ಹೇಳಿರುವಂತದ್ದು. ಇಲ್ಲಿ would you allow me to use your books ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. Ravi, yes of course. ಇಲ್ಲಿ 4 ಆಯ್ಕೆಗಳಿರುವಂತದ್ದಾಗಿದೆ. Instruction, suggestion, order, asking permission. ಈ ನಾಲ್ಕರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Second question, choose the correct question tag. Correct ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. She is sleeping dash ಅಂತ ಹೇಳಿದೆ. Don't she, does she, isn't she, is she ಅಂತ ಹೇಳಿ ಇರುವಂತದ್ದು. ಈ ನಾಲ್ಕರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. Read and choose the infinitive ಅಂತ ಹೇಳಿ ಇದನ್ನ ರೀಡ್ ಮಾಡಿ ಇನ್ಫಿನಿಟಿವ್ ಚೂಸ್ ಮಾಡಬೇಕಾಗಿರುವಂತದ್ದು. I like to drink tea ಅಂತ ಹೇಳಿರುವಂತದ್ದು. Like to, like to drink tea ಅಂತ ಹೇಳಿರುವಂತದ್ದು. ಇನ್ನು ನಾಲ್ಕನೇ ಪ್ರಶ್ನೆ, read the following and choose the correct if clause. If clause ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. If I had got the money, I dash bought the mobile ಅಂತ ಹೇಳಿ. Will, would, would have, will have ಇರುವಂತದ್ದು. ಇನ್ನು ಸೆಕೆಂಡ್ ಮೇನ್ ಅಲ್ಲಿ do as directed ಅಂತ ಹೇಳಿ ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂತದ್ದು. 12 ಕ್ವಶನ್ ಇರುವಂತದ್ದು. ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿ ಇರುವಂತದ್ದು. Fifth question, fill in the blank with appropriate article. Appropriate article ಅನ್ನು ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. I bought dash pair of shoes ಅಂತ ಹೇಳಿರುವಂತದ್ದು. ಇನ್ನು sixth question, fill in the blanks with correct preposition. Correct preposition ನ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. My book is dash the bag ಅಂತ ಹೇಳಿ ಡ್ಯಾಶ್ ಇರೋ ಕಡೆಗೆ ಏನ್ ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. Seventh question, fill in the blank with appropriate linker. Appropriate linker ಅನ್ನ ಬಳಸಿ ಫಿಲ್ ಮಾಡಬೇಕಾಗಿರುವಂತದ್ದು. Arun dash Varun are good friends.
Next eighth question, choose the correct verb form. Correct verb form ಅನ್ನ ಇಲ್ಲಿ ಚೂಸ್ ಮಾಡಬೇಕಾಗಿರುತ್ತೆ. This novel dash written in 1970 ಅಂತ ಹೇಳಿದ್ರು. Next ninth question, frame a question to get the underline word as answer. Underline word answer ಬರುವ ರೀತಿಯಲ್ಲಿ ಒಂದು ಕ್ವಶನ್ ನ ಫ್ರೇಮ್ ಮಾಡಬೇಕಾಗಿರುವಂತದ್ದು. ರಮ್ಯಾ ಇದೆ, ಇದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು, is a beautiful girl. Next 10th question, combine the word in column A with its collocative in the column B. Column A ಮತ್ತು ಕಾಲಮ್ ಬಿ ಇಲ್ಲಿ ಇರುವಂತದ್ದಾಗಿದೆ. ಇದರ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತ. ಸನ್ ಡ್ಯಾಶ್ ಇದೆ, ಮೂನ್, ಸ್ಟಾರ್, ಫ್ಲವರ್, ಸನ್. ಇನ್ನು 11th question, write the correct form of word. ಇದರ ಒಂದು ಕರೆಕ್ಟ್ ಫಾರ್ಮ್ ಅನ್ನ ಬರೀಬೇಕಾಗಿರುವಂತದ್ದು. The rose is dash flower, ಇಲ್ಲಿ ಬ್ಯೂಟಿ ಅಂತ ಹೇಳಿದೆ. ಇನ್ನು 12th question, which one of the following word has two syllable? ಇಲ್ಲಿ ಟೂ ಸಿಲೆಬಲ್ ಇರುವಂತದ್ದು ಯಾವುದು ಉತ್ತರಿಸಬೇಕಾಗಿದ್ದು? ಡೇಟ್, ಕೀಪ್, ಕ್ಯಾಂಟೀನ್, ಡೈಮೆನ್ಷನ್ ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು 13 question, change the following sentence into passive voice. Passive voice ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. He likes the chocolate. 14 question, choose the correct homophone. Homophone ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Ranjit is my dash friend. Dear, dear, ಎರಡರಲ್ಲಿ ಯಾವ್ದು ಬರುತ್ತೆ ಉತ್ತರಿಸಬೇಕಾಗಿರುವಂತದ್ದು. Next 15 question, change into comparative degree. Comparative ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. No other animal is as big as the elephant. Next 16 question ಇರುವಂತದ್ದು, identify the parts of speech of the underlined word. Akash is an intelligent boy. ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು ಇಂಟೆಲಿಜೆಂಟ್ ಅಂತ ಹೇಳಿರೋದಕ್ಕೆ ಇರುವಂತದ್ದು. ಇನ್ನು ಥರ್ಡ್ ಮೇನ್ ಅಲ್ಲಿ the following paragraph has two errors, edit the paragraph and rewrite in the answer sheet. ಇಲ್ಲಿ ಇರುವಂತ ಎರರ್ ಗಳನ್ನ ಚೂಸ್ ಮಾಡಿ ಕರೆಕ್ಟ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 2 ಮಾರ್ಕ್ಸ್ ಇರುವಂತದ್ದು. 17 ಕ್ವಶನ್, ರಾಜು ನೋಡಿ ಇಲ್ಲಿ ಇರುವಂತದನ್ನ ಗಮನಿಸಿ. Raju and Mani go to watch a movie. They watched beautiful movie last Sunday. ಇಲ್ಲಿ A use capital letter, capital letter ನ ಯೂಸ್ ಮಾಡಬೇಕಾಗಿರುವಂತದ್ದು. B verbal mistake to be corrected, verbal mistake ಅನ್ನ ಸರಿಪಡಿಸಬೇಕಾಗಿರುವಂತದ್ದು. ಇನ್ನು ಫೋರ್ತ್ ಮೇನ್ ಅಲ್ಲಿ answer the following questions in 2 to 3 sentence each, ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 7 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ ಗೆ 2 ಮಾರ್ಕ್ಸ್ ಅಂತ ಟೋಟಲ್ 14 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. 18 question, what were the 3 questions of the king ಅಂತ ಹೇಳಿ ಇರುವಂತದ್ದು. 19 question, how do you think doctors can improve their image? 20 question, why is Bhagat Singh remembered even today? 21 question, what according to Dr. Kalam is important in life? To become a winner. Next 22 question, what kind of justice is dead according to poet? Next 23 question, why Arun Asaf Ali confirmed as non-conformist ಅಥವಾ ಇದಕ್ಕೆ ಆಯ್ಕೆ ಇರುವಂತಹ ಕ್ವಶನ್ ಇರುವಂತದ್ದು, what did the simple women say to the king ಅಂತ ಹೇಳಿ ಇರುವಂತದ್ದು. 24th question, how did Rajini lose his bat? Or ಅಥವಾ ಕ್ವಶನ್ ಇರುವಂತದ್ದು, how did Tom feel on Monday morning ಅಂತ ಹೇಳಿ ಇರುವಂತದ್ದು. ಇನ್ನು ಫಿಫ್ತ್ ಮೇನ್ ನಲ್ಲಿ answer the following question in 4 to 5 sentence each. 5ರಿಂದ 6 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದು. 3 ಮಾರ್ಕ್ಸ್ ನ 2 ಕ್ವಶನ್, ಟೋಟಲ್ 6 ಮಾರ್ಕ್ಸ್ ಇರುವಂತದ್ದಾಗಿದೆ. 25th question, narrate the papaya tree incident of Kapil's ಅಂತ ಹೇಳಿ ಇರುವಂತದ್ದು. Next 26th question, write how the poet describe wonderful words ಅಂತ ಹೇಳಿ ಇರುವಂತದ್ದು. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ನಲ್ಲಿ read the following extracts and answer the following questions ಅಂತ ಹೇಳಿರುವಂತದ್ದು. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ರೀಡ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. 4 ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು 3 ಮಾರ್ಕ್ಸ್ ನಂತೆ, ಟೋಟಲ್ 12 ಮಾರ್ಕ್ಸ್ ಇಲ್ಲಿ ಇರುವಂತದ್ದು. 27th, your arrow cannot touch me. Who was the speaker? Who was you are referred here? Why was the shooting arrow? Next 28th question, how can I go against to him? Who said this? Who is him referred to? Why the speaker not go against him? Next 29th question, you call me friend and don't say get out dog ಅಂತ ಹೇಳಿದ್ರು. Who is the speaker? What does you refer to? Why the speaker came there? Next 30th question, the tent is mine but no more than it is good God's ಅಂತ ಹೇಳಿ ಇರುವಂತದ್ದು. A, who is the speaker? Who did it was said to? What does it tells about the speaker? Next, given below is a profile of Asha. Write a paragraph using the clues given below. ಇಲ್ಲಿ ಒಂದು ಪ್ರೊಫೈಲ್ ಕೊಟ್ಟಿರುವಂತದ್ದಾಗಿದೆ. ಕ್ಲೂಸ್ ಗಳನ್ನ ಯೂಸ್ ಮಾಡಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂತದ್ದು. ಬರ್ತ್ ಡೇ ಇದೆ, birth place, occupation, working in experience, award, hobbies ಇರುವಂತದ್ದು ಆಗಿದೆ. Next, develop the story using the clues given below. ಇಲ್ಲಿ ಕ್ಲೂಸ್ ಗಳನ್ನ ಬಳಸಿಕೊಂಡು ಡೆವಲಪ್ ಮಾಡಬೇಕಾಗಿರುವಂತದ್ದು, ಸ್ಟೋರಿನ ಡೆವಲಪ್ ಮಾಡಬೇಕಾಗಿರುವಂತದ್ದು 3 ಮಾರ್ಕ್ಸ್ ಗೆ ಇರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ study the picture given below, write a description or an account of what the picture suggest to you in the paragraph. ಏನ್ ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಂದು ಪ್ಯಾರಾಗ್ರಾಫ್ ನಲ್ಲಿ ಈ ಪಿಕ್ಚರ್ ಅನ್ನು ನೋಡಿ ಉತ್ತರಿಸಬೇಕಾಗಿರುವಂತದ್ದು. ಇನ್ನು ಕ್ವಿಟ್ ಫ್ರಮ್ ಮೆಮೊರಿ ಪೋಯಮ್ ಅನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಎರಡು ಕೊಟ್ಟಿರುವಂತದ್ದು, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಉತ್ತರಿಸಬಹುದು. ಇನ್ನು read the following passage and answer the following question. ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದ್ದು, ಇದನ್ನ ರೀಡ್ ಮಾಡಿ ಈ ಒಂದು ಕ್ವಶನ್ ಗಳಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ. What did the blind man wish? How did Enable the blind to see ಅಂತ ಹೇಳಿರುವಂತದ್ದು. ಇನ್ನು 12th ಮೇನಲ್ಲಿ answer the following question in 6 to 8 sentence each. 6ರಿಂದ 8 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂತದ್ದು 4 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. ಇಲ್ಲಿ first one, second one, third one, or or ಅಥವಾ ಅಥವಾ ಕ್ವಶನ್ ಇರುವಂತದ್ದು. ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎಲ್ಲವನ್ನೂ ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. In write an essay on any one of the following. ಯಾವ್ದಾದ್ರು ಒಂದ್ರ ಮೇಲೆ ಎಸ್ಸೆ ಬರಿಬೇಕಾಗಿರುವಂತದ್ದು 4 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. ಏರ್ ಪೊಲ್ಯೂಷನ್, ಮೊಬೈಲ್, ಸ್ವಚ್ಛ ಭಾರತ, ಈ ಮೂರನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಪರೀಕ್ಷೆಯಲ್ಲಿ ಯಾವುದು ಬರುತ್ತೆ ಅದಕ್ಕೆ ಸಂಬಂಧಿಸಿದಂತೆ ಒಂದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು write a letter using information given below. ಇಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಗಳನ್ನು ಬಳಸಿ ಒಂದು ಲೆಟರ್ ಬರೆಯುವುದಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಇದು ಕೇವಲ ಮಾದರಿ ಪ್ರಶ್ನೆ ಪತ್ರಿಕೆ ಮಾತ್ರ ಆಗಿರುವಂತದ್ದಾಗಿದೆ. ಈ ಒಂದು ಪ್ರಾಕ್ಟೀಸ್ಗಾಗಿ ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನಿತರ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿಯಾಗಿರುವಂತಹ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿಯಾಗಿ ಕೆಲವೊಂದಿಷ್ಟು ಉತ್ತರಿಸಿರುವಂತಹ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದ.